ಭಾಳ ದಿವಸ ಆಯ್ತು ಅಲ್ಲಿದು. ಅವರು ಅವರು ಲೋಕಲ್ ಡಿಸ್ಪ್ಯೂಟು, ಅದಕ್ಕೆ ಕುಂದಿರ್ಸಿ ನನ್ನ ಹತ್ರನೂ ಮಾತಾಡಿಲ್ಲ ಅವರು. ಬಂದು ಮಾತಾಡ್ತೀನಿ ಅಂದಾರ. ಬಂದು ಮಾತಾಡಿ ಮ್ಯಾಗ ಏನಾಗುತ್ತೆ ಅಂತ ತಿಳ್ಕೊಂಡು ಹೇಳ್ತಾನೆ.
ಸಿ ಎಂ ಬದಲಾವಣೆ ಭಾಳ ಚರ್ಚೆ ನಡೀತಿದೆ. ಈಗ ಸತೀಶ್ ಜಾರಕಿಹೊಳಿ ನೆಕ್ಸ್ಟ್ ಅಂತ ಯತೀಂದ್ರ ಅವರು ಹೇಳಿದ್ದಾರೆ ಸರ್.
ಜೋರು ನಡೀತದೆ ಸರ್. ನವೆಂಬರ್ ನವೆಂಬರ್ ಕ್ರಾಂತಿ
ಅವರು ಯತೀಂದ್ರ ಅವರು ಅಲ್ಲಿದ್ದಾಗ is also capable Jarkiholi, why he can't become A C M ಅಂತ ಹೇಳಿದ್ದಾರೆ. ಹಾಂ,
ನಮ್ಮ ತಂದೆ ರೀತಿ ಎಲ್ಲ ಸಾಮರ್ಥ್ಯಗಳು ಇವ್ರಿಗೆ
ಅದೇ ಮತ್ತು ಕೇಪಬಲ್ ಅದಾರ, ಅವರು ಸಿ ಎಂ ಪೋಸ್ಟಿಗೆ ಆಕಾಂಕ್ಷಿ ಅಂತ ಹೇಳಿರ್ಬೋದು.
ಮುಂದೆ ಉತ್ತರಾಧಿಕಾರಿ ಏನೋ
ಇದು ನಮ್ಮದ್ರಲ್ಲಿ ಕಾಂಗ್ರೆಸ್ಸು, ಈಗ siddaramaiahನವ್ರು ಅದರ ಮುಖ್ಯಮಂತ್ರಿಯಾಗಿ siddaramaiahನವರು ಈಗ ಇದ್ದಾರೆ ಅಷ್ಟೇ ನಾನು ಹೇಳೋದು.
ಈಗ
ಅಲ್ಲ, ಒಂದು ಕಡೆಗೆ ಐದು ವರ್ಷ ಸಿ ಎಂ ಆಗ್ತಾರೆ ಅಂತ ಅಂದ್ಬಿಟ್ಟು ಇವರು ಸ್ವಾಮೀಜಿಯವರು ಹೇಳಿದ್ರು, ಕೋಡಿ ಮಠದ ಸ್ವಾಮೀಜಿಯವರು ಹೇಳ್ತಿದ್ರು. ಈಗ ಮೊನ್ನೆ ಕೂಡ ನಿಮ್ಮ ಮನೆಗೆ ಬಂದು ಹೋಗಿದ್ದಾರೆ. ಏನಾದ್ರು ರಾಜಕೀಯ ಬದಲಾವಣೆ ಏನಾದ್ರು ಸರ್?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ನನ್ನ ಹತ್ರ ಏನೂ ಮಾತಾಡಿಲ್ಲ ಈ ವಿಚಾರನ.
ನೀವು ಬಂದು ನಿಮ್ಮ ಹತ್ರ ಏನೋ ಮಾತಾಡ್ತಾರೆ ಸರ್.
ಅವ್ರ ಅಪ್ಪರ್ ನೋಡೋಕೆ ಬಂದಿದ್ದರು, ಅಪ್ಪರನ್ನ ಕಂಡು ಹೋದರು.
ಈಗ ಸಂಪುಟ ಬದಲಾವಣೆ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲಪ್ಪ.
ಜೊತೆಗೆ ಏನೋ ಸರ್ಕಾರ
ನಮ್ಮದು ಎಲ್ಲ ಹೈಕಮಾಂಡ್ ಡೆಲ್ಲಿ, ಹಾಂ, they will decide, they will take a proper action.
R Ashok ಅವ್ರು ಹೇಳ್ತಾರೆ ಸರ್ ಇವತ್ತು, ಅಂದ್ರೆ ಸಂಪುಟದಲ್ಲಿ ಯಾರ್ಯಾರು ಇರ್ಬೇಕು ಅವರೆಲ್ಲ ಬಿಹಾರ್ ಚುನಾವಣೆಗೆ ಕಪ್ಪ ಕಾಣಿಕೆ ಕೊಟ್ಟರೆ ಮಾತ್ರ ಅಂಥವ್ರು ಇಟ್ಕೊಂತಾರೆ, ಇಲ್ದವರೆಲ್ಲ ತೆಗಿತಾರೆ ಅಂತ.
ಹಾಗೇನಿಲ್ಲ, ಅವ್ರ ಪಾರ್ಟಿಯಾಗೈತೆ, ನಮ್ಮ ಪಾರ್ಟಿಯಾಗಿಲ್ಲ.
ಅಲ್ಲ, ಸಿ ಎಂ ಮಾಡಲೇಬಾರ್ದು ಡಿ ಸಿ ಎಂ ಅವ್ರನ್ನ ಅಂತ ಅಂದ್ಬಿಟ್ಟು ಸಿದ್ದು ಬಣ ಒಂದು ತಂತ್ರಗಾರಿಕೆ ನಡೆಸ್ತಾ ಇದೆ ಅಂತ ಹೇಳ್ಕೊಟ್ರು.
ಇಲ್ಲಪ್ಪ, ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ.
ಸೋಮವಾರ ಮುಗಿಯಿತು ಮಗಳು.
ನವೆಂಬರ್ ಕ್ರಾಂತಿ ಏನಾಗಲ್ಲ ಹಾಗಾದ್ರೆ? ನವೆಂಬರ್ ಕ್ರಾಂತಿ
ನವೆಂಬರ್ ಕ್ರಾಂತಿ ಅಂತ ಏನಿಲ್ಲ.
ಸದ್ಯಕ್ಕೆ ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ನಾನು ಹೆಂಗೆ ನಾನು ಕೇಳಿ ನಾನು ಏನು ಹೇಳಿ, ನಮಗೇನು ಬಂದಿಲ್ಲಪ್ಪ.
ಕೆಲವರು ಡೆಲ್ಲಿಗೆ ಬರೋಕೇನೋ ಇವತ್ತು ಬುಲ ಬಂದಿದೆ ಅಂದ್ರೆ ಕೆಲವ್ರಿಗೆಲ್ಲ
ಅಲ್ಲ, ಸ್ವಾಮೀಜಿ ಬಂದು ಹೋಗಿದಾರೆ ಅಂದ್ರೆ ನೆಕ್ಸ್ಟ್ ನೀವೇ ಸಿ ಎಂ ಆಗ್ಬೋದಲ್ಲ ಅಂತ. ಸ್ವಾಮೀಜಿಗಳು ಬಂದು ಹೋಗಿದಾರೆ ಅಂತಂದ್ರೆ, ಕೋಟಿಮಠ ಸ್ವಾಮೀಜಿ ಬಂದು ಹೋಗಿದಾರೆ ಅಂದ್ರೆ ನೆಕ್ಸ್ಟ್ ನೀವೇ ಸಿ ಎಂ ಆಗ್ಬೋದನ ಅಂತ.
ಕೋಡಿ ಮಠ ಸ್ವಾಮೀಜಿ ಬೇರೆ ಪೂಜೆ ಮಾಡಿ
ನೋಡು, ಯಾರ್ಯಾರು ಹಣೆ ಬರ್ದಾಗ ಏನೇನಾಯ್ತೋ ಅವ್ರಿಗೆ ಗೊತ್ತು. ಏನ ಅವ್ರವ್ರ ಹಣೆ ಬರ ಯಾರೂ ತಪ್ಸೋಕ್ಕಾಗಲ್ಲ.
ಹಾಂ ಹಾಂ ನೆಕ್ಸ್ಟ್ ಹಂಗಂದ್ರೆ ನೀವು ಸಿ ಎಂ ಆಗ್ಬೋದು ಪ್ರಬಲ.
ಅಲ್ಲಿ ನಾನು ನಂದು ಪ್ರಶ್ನೆ ಅಂತಲ್ಲ, ಯಾರು ಯಾರು ಹಣೆ ಬರ್ದಾಗ ಏನೈತೇನೆ ಯಾರಿಗೆ ಗೊತ್ತು? ಹಾಂ, ಈಗ ಬಸವರಾಜ ಬೊಮ್ಮಾಯಿ ಆದ್ರಪ್ಪ, ಯಾರಿಗಾರ ಗೊತ್ತಿತ್ತಾ?
ಹ್ಞೂ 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 ಇಲ್ಲ ಇಲ್ಲ.
ಹಾಂ, ಅದಕ್ಕಿಂತ ಮುಂಚೆನೂ ಆದರು, ಜಗದೀಶ್ ಶೆಟ್ಟರ್ ಆದರು, ಆಮೇಲೆ ನಮ್ದ್ರಾಗೂ ಭಾಳ ಜನ ಆಗ್ಯಾರ. ಹಂಗೆ ಅದ್ರ ಅದ್ರ ಬಗ್ಗೆ ಏನು, ಅದ್ರ ಬಗ್ಗೆ ನೋ ಕಾಮೆಂಟ್ಸ್ ನಾನು ಕೇಳಿದೆ.
ಹಂಗಾದ್ರೆ ನೆಕ್ಸ್ಟ್ ಹಂಗಾದ್ರೆ ನೆಕ್ಸ್ಟ್ ನೀವೇ ಸಿ ಎಂ
ಅಚ್ಚರಿ ಬದಲಾವಣೆ ಆಗ್ಬೋದು.
ಇಲ್ಲ ಇಲ್ಲ, ಆ ವಿಚಾರ ಸಿ ಎಂ ವಿಚಾರಕ್ಕೆ ಏನಿಲ್ಲ, ಇದ್ರ ಬಗ್ಗೆ ಏನು ನಾವು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ.
ಅಂತ ಆಚಾರ್ಯ ಬದಲಾವಣೆ ಆಗ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.